Hi hi everyone, ಹೇಗಿದ್ರೆ ಎಲ್ಲರೂ? Welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಚಳಿಗಾಲದಲ್ಲಿ ಮಕ್ಕಳ ಆರೈಕೆ ಹೇಗೆ ಮಾಡಬೇಕಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಸೊ ಅದಕ್ಕೆ ಅಂತ ಬೇಬಿನೂ ಕೂಡ ಕರ್ಕೊಂಡ್ಬಂದಿದ್ದೀನಿ. ಸೊ ಫುಲ್ ಪ್ಯಾಕ್ ಆಗಿದ್ದಾನೆ ನೋಡಿ, ಸಾಕ್ಸು ಹಾಕಿದ್ದಾನೆ, ಫುಲ್ ಸ್ಲೀವ್ ಬಟ್ಟೆ ಹಾಕಿದ್ದಾನೆ, sweater ಹಾಕಿದ್ದಾನೆ. ಹಾಯ್ ಮಾಡ್ಬಿಡು, ಹಾಯ್ ಮಾಡು ಚಿನ್. ಈ ಮಕ್ಳಿದ್ದಿದ್ದೇ ಪ್ರಾಬ್ಲಮ್ಮು, ಟೋಪಿಗಳನ್ನ ಹಾಕ್ಸ್ಕೊಳ್ಳಲ್ಲ. ಚಿನ್ನ ಹಾಯ್ ಮಾಡ್ಬಿಡೋದಕ್ಕೆ, ಹಾಯ್ ಮಾಡ್ಬಿಡಮ್ಮ. ಓಕೆ, ನೀನು ಹೋಗು, ನಾನು ಮಾಡ್ತೀನಿ. ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. So ಇನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಚಳಿಗಾಲದಲ್ಲಿ ಮಕ್ಕಳ ಆರೈಕೆ ಹೇಗಿರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೇನ್ಲಿ winter ಅಂದರೆ ಮಕ್ಕಳ ಬಗ್ಗೆ ತುಂಬಾನೇ ಕಾಳಜಿ ಮಾಡಬೇಕಾಗತ್ತೆ, ಯಾಕಂದರೆ ತುಂಬ ಚಳಿ ಇರುತ್ತೆ, ಕೊರಿತಾ ಇರುತ್ತೆ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ನಾನೇ ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡೆ. ನನ್ನ ಮನೇಲೂ ಚಿಕ್ಕ ಮಗು ಇದೆ, 1.5 ಇಯರ್ದು. ಸೊ ನಾನು ಹೇಗೆ ಕೇರ್ ಮಾಡ್ತೀನಿ ಮತ್ತು ಚಿಕ್ಕ ಪಾಪು ಇದ್ದಾಗ ಹೇಗೆ ಕೇರ್ ಮಾಡ್ತಿದ್ದೆ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. So first of all, first thing ನೀವು ಏನಂದರೆ ಮಗುವಿಗೆ ಬೆಚ್ಚಗಿಡಿಸ್ಬೇಕಾಗತ್ತೆ. ಸೊ ಬೆಚ್ಚಗಿಡಿಸ್ಬೇಕು ಅಂದ್ಬಿಟ್ಟು ತುಂಬ ತುಂಬ ಅವ್ರಿಗೆ ಇದೆಲ್ಲ ಬೆಚ್ಚಗೆ ಅಂದರೆ ಜಸ್ಟ್ ಲೇಯರ್ ಆಗಿ ಬಟ್ಟೆ ಹಾಕಬೇಕು ಹೊರತು ತುಂಬ ತಿಕ್ಕಾಗಿರೋದು, ತುಂಬ ದಪ್ಪ ಇರೋ ಬಟ್ಟೆ ಹಾಕಬೇಕು ಅಂತಲ್ಲ. ಸೊ ಲೇಯರ್ ವೈಸು ನೀವು ಬಟ್ಟೆ ಹಾಕಬೇಕಾಗತ್ತೆ. ಸೊ ಮೆತ್ತಗಿರೋದು ಅಂದರೆ ಲೇಯರ್ ವೈಸ್ ಬಟ್ಟೆನ ನೀವು ಹಾಕಬೇಕಾಗತ್ತೆ. So first layer, second layer means ಒಳಗಡೆ ಒಂದು ತೆಳುವಾಗಿರೋ ಬಟ್ಟೆ ಹಾಕಿ, ಫಸ್ಟ್ ಲೇಯರ್ ಒಂದು, ಸೆಕೆಂಡ್ ಲೇಯರ್ ಒಂದು, ಆ ಥರ ಬಟ್ಟೆಗಳನ್ನ ನೀವು ಹಾಕ್ತಾ ಹೋಗ್ಬೇಕಾಗತ್ತೆ. ಸೊ ಆ ಥರ ಬಟ್ಟೆಗಳನ್ನು ನೀವು ಹಾಕೋದ್ರಿಂದ ಮಗು ಬೆಚ್ಚಗಿರುತ್ತೆ ಮತ್ತು ಅವ್ರಿಗೆ ಅನ್ಕಂಫರ್ಟೇಬಲ್ ಫೀಲ್ ಆಗಲ್ಲ. ಸೊ ಚಳಿಗಾಲ ಅಂದರೆ ಏನು ಮಾಡ್ತಾರೆ, ಸೊ ಲೇಯರ್ ವೈಸ್ ಬಟ್ಟೆ ಹಾಕೋದಕ್ಕಿಂತ ಹೆಚ್ಚಾಗಿ ಸೊ ತುಂಬ ದೊಡ್ಡ sweater, ತುಂಬ ತುಂಬ ಮಗುಗಿಂತ ದೊಡ್ಡ size, double size, triple size ಇರುತ್ತಲ್ಲ, ಆ ಥರ ಬಟ್ಟೆ ಹಾಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಆ ಥರ ಮಾಡಬಾರ್ದು. ಸೊ ಲೇಯರ್ ವೈಸ್ ಬಟ್ಟೆನೇ ಮಕ್ಕಳಿಗೆ ಹಾಕೋದ್ರಿಂದ ಮಕ್ಕಳಿಗೆ ಬೆಚ್ಚಗಿನ ಫೀಲ್ ಕೊಡುತ್ತೆ ಆವಾಗ. ಸೊ ಲೇಯರ್ ವೈಸ್ ಬಟ್ಟೆನ ಮಕ್ಕಳಿಗೆ ಹಾಕಬೇಕಾಗತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಮಕ್ಕಳಿಗೆ ನೀವು ಮಾಯಶ್ಚರೈಸರ್ ಯೂಸ್ ಮಾಡಬೇಕು. ಸೊ ನಾನು ನನ್ನ ಮಗನಿಗೆ Cetaphil ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಆಲ್ರೆಡಿ ನಾನು ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ ನನ್ನ ಮಗನಿಗೆ ಯೂಸ್ ಮಾಡುವಂತಹ ಮಾಯ್ಶ್ಚರೈಸರು, ಕ್ರೀಮು ಎಲ್ಲದ್ರ ಬಗ್ಗೆ. ಸೊ ನೀವು ಹೋಗಿ ಒಂದ್ಸರಿ ಚೆಕ್ ಮಾಡ್ಬೋದು. ಅವನಿಗೆ ಅದು ತುಂಬಾ ಚೆನ್ನಾಗಿ ಸೆಟ್ ಆಗಿದೆ, ಅದು ತುಂಬ ಚೆನ್ನಾಗೂ ಕೂಡ ಇದೆ. ಡಾಕ್ಟರ್ ಸರ್ಟಿಫೈಡ್ ಒಂದು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ Cetaphilನ ಬ್ರ್ಯಾಂಡನ್ನ ಮಾಯ್ಶ್ಚರೈಸರ್. ಸೊ ನಿಮಗೆ ನಿಮ್ಮ ಮಗುಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ಅದನ್ನು ನೀವು ಯೂಸ್ ಮಾಡ್ಬೋದು. ಬಟ್ ಮಾಯ್ಶ್ಚರೈಸ್ ಆಗಿ ಇಡುವುದು ತುಂಬಾ ಒಳ್ಳೆಯದು. ಸೊ ಫ್ರಾಗ್ನೆನ್ಸ್ ಫ್ರೀ ಮಾಯ್ಶ್ಚರೈಸರ್ನ ಯೂಸ್ ಮಾಡೋದು ಬೆಟರ್, because ಮಕ್ಕಳಿನ ಚಿಕ್ಕ ಮಕ್ಕಳಿರುತ್ತಾರೆ. ಸೊ ನಾನು ಯೂಸ್ ಮಾಡ್ತಾ ಇರುವಂಥ ಮಾಯ್ಶ್ಚರೈಸರ್ ಬಂದು Cetaphil. So ಅದ್ರದ್ದು ನಾನು ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಒಂದ್ಸರಿ ಚೆಕ್ ಮಾಡಿ. ಸೊ ಅದು ತುಂಬಾ ಪಾಸಿಟಿವ್ ರಿಸಲ್ಟ್ ನನಗೆ ಕೊಟ್ಟಿದೆ ನಮ್ಮ ಪಾಪುಗೆ.
ಸೊ ಆದ್ರಿಂದ ನೀವು ಮಕ್ಕಳನ್ನ ಯಾವಾಗಲೂ ಮಾಯ್ಶ್ಚರೈಸ್ಡ್ ಆಗಿ ಇಡೋದು ತುಂಬಾನೇ ಒಳ್ಳೆ ಇದಾಗಿರುತ್ತೆ. ಇಲ್ಲಾಂದ್ರೆ ಮಗುದು ಚರ್ಮ ತುಂಬಾನೇ ಒಣಗೋಗಿ ಸೊ ತುಂಬ ಸ್ಕ್ರ್ಯಾಚ್ ಸ್ಕ್ರ್ಯಾಚ್ ಥರ ಆಗುತ್ತೆ ಏನಾದರೂ ಒಂದು ಅವರಿಗೆ ಇದಾದರೆ. ಸೊ ಆದ್ರಿಂದ ತುಂಬಾನೇ ಇವಾಗ ವೆದರ್ ಈ ಥರ ಇರೋದ್ರಿಂದ, ಚಳಿ ತುಂಬ ಇರೋದ್ರಿಂದ, ಸೊ ಮಕ್ಕಳಿಗೆ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದು ತುಂಬಾನೇ important. So don't forget this ಅಂತ ನಾನು ಹೇಳ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಮಕ್ಕಳನ್ನ dehydration ಆಗದೆ ಇರೋ ಥರ ನೋಡ್ಕೊಬೇಕು. ಸೊ ಚಳಿಗಾಲದಲ್ಲಿ ಯೂಸ್ವಲಿ ದಾಹ ಕಮ್ಮಿನೇ ಇರುತ್ತೆ, ಬಟ್ ಮಕ್ಕಳಿಗೆ dehydration ಆಗಬಾರ್ದು. ಸೊ ಅದಕ್ಕೋಸ್ಕರ ನೀರನ್ನ ನೀವು ಅವಾಗವಾಗ ಕುಡಿಸ್ತಾ ಇರಬೇಕು. ಅವಾಗ ಅವರಿಗೆ ಬಾಡಿ ಟೆಂಪ್ರೇಚರ್ ಕರೆಕ್ಟಾಗಿ ಆಗುತ್ತೆ, ಅವಾಗ ಅವರಿಗೆ ಡ್ರೈನೆಸ್ಸು ಕೂಡ ಕಮ್ಮಿ ಆಗುತ್ತೆ. ಸೊ ವಾಟರ್ ಕಂಟೆಂಟ್ ಜಾಸ್ತಿ ಹೋಗ್ತಾ ಇರಬೇಕು. ಇವನ್ ನೀವು ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಅವಾಗವಾಗ ಫೀಡಿಂಗ್ ಮಾಡ್ತಾನೆ ಇರಿ. ಸೊ ಫೀಡಿಂಗ್ನ ಸ್ಟಾಪ್ ಮಾಡಬೇಡಿ. And next one more tip ಬಂದು, ಸೊ ಮತ್ತು ಮಕ್ಕಳಿಗೆ ಸಾಕ್ಸ್ ಇರ್ಬೋದು, ಗ್ಲೌಸ್ ಇರ್ಬೋದು, ಏನು ನೀವು ನಾವು ಸಾಕ್ಸ್ ಯೂಸ್ ಮಾಡ್ತೀರಾ, ಗ್ಲೌಸ್ ಯೂಸ್ ಮಾಡ್ತೀರಾ, ಕ್ಯಾಪ್ ಯೂಸ್ ಮಾಡ್ತೀರಾ ಆ್ಯಂಡ್ ಸ್ವೆಟರ್ಸು ಮಿಸ್ ಮಾಡದೆ ಯೂಸ್ ಮಾಡಿ. ಸೊ ಅದರಲ್ಲೂ ಅರ್ಲಿ ಮಾರ್ನಿಂಗ್ ಎಲ್ಲಾದರೂ ಕರ್ಕೊಂಡು ಹೋಗ್ತಾ ಇದ್ದೀರಾ, ಈವ್ನಿಂಗ್ ಎಲ್ಲಾದರೂ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಹ್ಯಾಟ್ ಅಂತೂ ಮಿಸ್ ಮಾಡಲೇಬೇಡಿ. ಸೀರಿಯಸ್ಲಿ ತುಂಬಾ ಪಿಸ್ಗಾಳಿ ಥರ ಇರುತ್ತೆ. ಸೊ ಹ್ಯಾಟ್ ಯೂಸ್ ಮಾಡೋದು ಕಂಪಲ್ಸರಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಸಾಕ್ಸು ಅಷ್ಟೇ, ಸಾಕ್ಸ್ನ ಯೂಸ್ ಮಾಡಿ. ಆ್ಯಂಡ್ ಯೂಸ್ವಲಿ ಚಳಿ ಸುತ್ತಾಡೋಕ್ಕೆ ಕರ್ಕೊಂಡು ಹೋಗಬೇಡಿ ಈ ಟೈಮಲ್ಲಿ, because weather change ಇರೋದ್ರಿಂದ ಮಗುಗೆ ಹುಷಾರು ತಪ್ಪೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಚಳಿಗಾಲದಲ್ಲಿ ನೀವು ಈ ಥರ ಕೇರ್ ಮಾಡಬೇಕಾಗತ್ತೆ. ಸೊ ಒಂದು ಫಸ್ಟ್ ಒನ್ ಬಂದು ಮಕ್ಕಳಿಗೆ ಲೇಯರ್ ವೈಸ್ ಬಟ್ಟೆಗಳನ್ನ ಹಾಕಬೇಕು. ಅದು ಬಿಟ್ಟು ತುಂಬ ತಿಕ್ಕಾಗಿರೋ ಬಟ್ಟೆಗಳನ್ನ ಹಾಕಬಾರ್ದು. ಸೊ ತುಂಬ ತಿಕ್ಕಾಗಿರೋದು ಹಾಕಿದ್ರೆ ಅವ್ರಿಗೆ ಬಾಡಿ ವಾರ್ಮ್ನೆಸ್ಗಿಂತ ಹೆಚ್ಚಾಗಿ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಟಿಪ್ ಬಂದು, ಸೊ ಬೇಬಿ ಮಲ್ಕೊಳ್ಳೋ ಅಂಥ ಜಾಗನ, ಬ್ಲ್ಯಾಂಕೆಟ್ನ ನೀಟಾಗಿ ಅವರಿಗೆ ಮಲ್ಕೊಬೇಕಾದ್ರೆ ಬ್ಲ್ಯಾಂಕೆಟ್ ಹೊಸದನ್ನ ಮರಿಬೇಡಿ. ಆ್ಯಂಡ್ ಒನ್ ಮೋರ್ ಟಿಪ್ ಅಂದರೆ, ತುಂಬ ಚಳಿ ಇದೆ ಅಂದ್ಬಿಟ್ಟು ಬೇಬಿಗೆ ಕ್ಯಾಪ್ ಎಲ್ಲ ಹಾಕಬಾರ್ದು. Because cap ಹಾಕೋದ್ರಿಂದ ಅವರಿಗೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾಕೆಂದರೆ ಅದು ತಲೆ ಬಿಸಿ ಆಗ್ತಾ ಹೋಗುತ್ತೆ. ಸೊ ಮಲ್ಕೊಬೇಕಂದ್ರೆ ಯಾವಾಗಲೂ ಕೂಡ ಕ್ಯಾಪ್ನ ಯೂಸ್ ಮಾಡಲೇಬಾರ್ದು. ಒನ್ ಆವಾಗಲೇ ಹೇಳ್ದಾಗೆ ನೀರು ಜಾಸ್ತಿ ಕುಡಿಸಿ ಆ್ಯಂಡ್ ಲೇಯರ್ ಇರುವಂಥ ಕ್ಲಾತ್ಸ್ನ ಹಾಕಿ, ಸ್ವೆಟರ್ಸ್ ಯೂಸ್ ಮಾಡಿ, ಸಾಕ್ಸ್ ಯೂಸ್ ಮಾಡಿ, ಗ್ಲೌಸಸ್ ಯೂಸ್ ಮಾಡಿ ಆ್ಯಂಡ್ dehydration ಆಗದೆ ಇರೋ ಥರ ನೋಡ್ಕೊಳ್ಳಿ. ಆ್ಯಂಡ್ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ಬೇಡಿ. ಆ್ಯಂಡ್ ಮಾಯ್ಶ್ಚರೈಸರ್ ಅಂತೂ ಮಿಸ್ ಮಾಡಲೇಬೇಡಿ. ಸೊ ಇಷ್ಟು ನಾನು ನನ್ನ ಮಗುಗೆ ಯೂಸ್ ಮಾಡ್ತಾ ಇರೋವಂಥದ್ದು. ಇಷ್ಟು ಟಿಪ್ನ ನೀವು ಕೂಡ ಫಾಲೋ ಮಾಡಿ. ಸೊ ವಿಂಟರಲ್ಲಿ ನಿಮ್ಮ ಮಗುನ ಕೇರ್ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲದೇ ಮಗುನ ನೋಡ್ಕೊಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿದ್ದಕ್ಕೆ ತುಂಬಾ thank you. And ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you everyone.